700 ವರ್ಷಗಳಿಂದ ಜೀವಂತವಿರುವ ಸಂತ. ಮಂತ್ರಾಲಯದ ಬೃಂದಾವನದ ಭಯಾನಕ ರಹಸ್ಯವೇನು? ಮಂತ್ರಾಲಯ ಲಕ್ಷಾಂತರ ಭಕ್ತರ ನಂಬಿಕೆಯ ಕೇಂದ್ರ. ಆದರೆ ಈ ಪುಣ್ಯಕ್ಷೇತ್ರದ ಅಡಿಯಲ್ಲಿ ಅಡಗಿರುವುದು ಕೇವಲ ಪೂಜೆಯಲ್ಲ, ಅದು ಒಂದು ಅಸಾಧ್ಯ ಸವಾಲು. ಈ ಬೃಂದಾವನದಲ್ಲಿ ಸಮಾಧಿಯಾಗಿರುವುದು ಕೇವಲ ಒಬ್ಬ ವ್ಯಕ್ತಿಯ ದೇಹವಲ್ಲ. 1671ರಲ್ಲಿ ತನ್ನನ್ನು ತಾನು ಇಡೀ ಜಗತ್ತಿನ ಕಷ್ಟಗಳಿಗಾಗಿ ಅರ್ಪಿಸಿಕೊಂಡ ದೈವಿಕ ಶಕ್ತಿ. ಅವರು ಸಾವನ್ನು ಕಂಡವರಲ್ಲ, ಬದಲಿಗೆ ಸಾವನ್ನೇ ತಮ್ಮ ನಿಯಂತ್ರಣದಲ್ಲಿಟ್ಟುಕೊಂಡವರು. 700 ವರ್ಷಗಳ ಕಾಲ ನಾನು ಜೀವಂತವಾಗಿದ್ದು ನಿಮ್ಮನ್ನು ಕಾಯುತ್ತೇನೆಂದು ವಾಗ್ದಾನ ಮಾಡಿದ ಈ ಸಂತರ ಹಿಂದೆ ಯಾವ ಗುಪ್ತ ರಹಸ್ಯ ಅಡಗಿದೆ? ಯಾವ ಶಕ್ತಿ ಈ ಮನುಷ್ಯನನ್ನು ಕೇವಲ ಮಣ್ಣಿನಲ್ಲಿ ಮರೆಯಾಗಲು ಬಿಡದೆ ಇನ್ನೂ ಪ್ರತ್ಯಕ್ಷವಾಗಿ ಇರುವಂತೆ ಮಾಡಿದೆ? ಇಂದು ನಾವು ರಾಘವೇಂದ್ರ ಸ್ವಾಮಿಗಳ ಜೀವನದ ಗಾಢ ಮತ್ತು ರೋಚಕ ಮಜಲುಗಳನ್ನು ತೆರೆದಿಡುತ್ತಿದ್ದೇವೆ. ಕತ್ತಲೆಯಲ್ಲಿ ಹುಟ್ಟಿದ ದೈವ, the divine born in darkness. ಆ ದೈವಿಕ ಶಕ್ತಿಯ ಮನುಷ್ಯ ರೂಪದ ಹೆಸರು ವೆಂಕಟನಾಥರು. ಆದರೆ ಅವರ ಬಾಲ್ಯ ಸರಳವಾಗಿರಲಿಲ್ಲ. ಬಡತನ, ಅಪಾರ ಬಡತನ. ಜ್ಞಾನದ ಅಸಮೋಘ ನಿಧಿ ಅವರಲ್ಲಿದ್ದರೂ ಲೌಕಿಕ ಜೀವನದಲ್ಲಿ ಕತ್ತಲು ಆವರಿಸಿತ್ತು. ಅವರು ವಿವಾಹವಾದರು, ಅವರಿಗೆ ಮಗುವಾಯಿತು. ಆರ್ಥಿಕ ಮುಗ್ಗಟ್ಟಿನಿಂದಾಗಿ ತಮ್ಮ ಜ್ಞಾನಕ್ಕೆ ಸಿಗಬೇಕಾದ ಗೌರವ ಸಿಗಲಿಲ್ಲ. ಅವರು ಕೇವಲ ಸಾಮಾನ್ಯ ಸಂಸಾರಿಯಾಗಿ ಕೊಳೆಯಬೇಕಿತ್ತು. ಆದರೆ ವಿಧಿ ಮತ್ತೊಂದು ನಿರ್ಧಾರ ಮಾಡಿತ್ತು. ಒಂದು ದಿವಸ ಒಂದು ಕಾರ್ಯಕ್ರಮದಲ್ಲಿ ಬಿಸಿಲಿನಲ್ಲಿ ನಿಂತು ಎಲೆಗಳನ್ನು ಜೋಡಿಸಿದ ವೆಂಕಟನಾಥರ ದೇಹದ ತಾಪಮಾನ ಎಲೆಗಳ ಮೇಲೆ ಬಿದ್ದಾಗ ಆ ಎಲೆಗಳು ಸಾವಿನ ಉರಿಯಿಂದ ಸುಡಲು ಆರಂಭಿಸಿದವು. ಮನುಷ್ಯನ ದೇಹದಲ್ಲಿ ಅಡಗಿರುವ ಅಘೋರ ಶಕ್ತಿ ಅದು. ದೈವತ್ವದ ಕರಾಳಕರೆ, the dark call of divinity. ಸನ್ಯಾಸ ಸ್ವೀಕರಿಸಿ ಪೀಠಾಧಿಪತಿಗಳಾಗುವಂತೆ ಗುರುಗಳು ಒತ್ತಾಯಿಸಿದರು. ಆದರೆ ವೆಂಕಟನಾಥರಿಗೆ ಅವರ ಸಂಸಾರವೇ ಮುಖ್ಯವಾಗಿತ್ತು. ಈ ನಿರ್ಧಾರ ಕೇವಲ ವೆಂಕಟನಾಥರದ್ದಾಗಿರಲಿಲ್ಲ. ಆ ರಾತ್ರಿ ಅವರ ಕನಸಿನಲ್ಲಿ ಬಂದಳು ಸ್ವತಃ ವಿದ್ಯಾದೇವಿ ಸರಸ್ವತಿ. ಅವಳು ನೀಡಿದ ಸಂದೇಶ ಕೇವಲ ಆಶೀರ್ವಾದವಾಗಿರಲಿಲ್ಲ, ಅದು ಒಂದು ಭಯಾನಕ ಆದೇಶವಾಗಿತ್ತು. ನೀವು ಸನ್ಯಾಸ ಸ್ವೀಕರಿಸಲೇಬೇಕು. ನಿಮ್ಮ ಸಂಸಾರ ಈ ಜಗತ್ತಿಗೆ ಬೇಕಾಗಿಲ್ಲ. ನೀವು ಧರ್ಮದ ರಕ್ಷಣೆಗಾಗಿ ನಿಮ್ಮ ಕುಟುಂಬದ ಸುಖವನ್ನೇ ತ್ಯಾಗ ಮಾಡಬೇಕು. ನಿಮ್ಮ ಪತ್ನಿ ಶೀಘ್ರವೇ ನಿಮ್ಮನ್ನು ಅಗಲುತ್ತಾರೆ. ಒಂದು ದೈವಿಕ ಶಕ್ತಿ ಒಬ್ಬ ಮನುಷ್ಯನ ಮೇಲೆ ತನ್ನ ಇಚ್ಛೆಯನ್ನು ಹೇರಿತು. ವೆಂಕಟನಾಥರು ತಮ್ಮ ಹೆಸರನ್ನು ರಾಘವೇಂದ್ರ ತೀರ್ಥರು ಎಂದು ಬದಲಾಯಿಸಿಕೊಂಡು ತಮ್ಮ ಹಿಂದೆ ತಮ್ಮ ಕುಟುಂಬವನ್ನು, ತಮ್ಮ ಹಿಂದಿನ ಜೀವನದ ಪ್ರತಿ ನೆನಪನ್ನು ಬಲಿಕೊಟ್ಟರು.
ಪವಾಡಗಳ ರಹಸ್ಯ, the mystery of the miracles. Raghavendra ಸ್ವಾಮಿಗಳ ಪ್ರತಿಯೊಂದು ಪವಾಡವು ಆ ಶಕ್ತಿಯ ಅಳತೆಯನ್ನು ತೋರಿಸುತ್ತದೆ. ಅದು ಕೇವಲ ಆಶೀರ್ವಾದವಾಗಿರಲಿಲ್ಲ, ಅದು ಪ್ರಕೃತಿಯ ನಿಯಮಗಳನ್ನು ಭೇದಿಸುವ ಸಾಮರ್ಥ್ಯ. ರಾಜಕಾರಣಿಯ ಪರೀಕ್ಷೆ. ಆದೋನಿ ನವಾಬ ರಾಯರನ್ನು ಪರೀಕ್ಷಿಸಲು ತಟ್ಟೆಯಲ್ಲಿ ಕೇವಲ ಮಾಂಸವನ್ನು ಸುತ್ತಿ ತಂದಾಗ ಅವರು ಆ ಮಾಂಸವನ್ನು ತಮ್ಮ ಕೈಯಿಂದ ಸ್ಪರ್ಶಿಸಲಿಲ್ಲ. ತಮ್ಮ ದಂಡವನ್ನು ಅದರ ಮೇಲೆ ಇಟ್ಟರು. ಮರುಕ್ಷಣವೇ ಆ ಮಾಂಸ ಹೂವುಗಳಾಗಿ ಬದಲಾಯಿತು. ಇಲ್ಲಿ ನಡೆದಿದ್ದು ಮ್ಯಾಜಿಕ್ ಅಲ್ಲ, ಬದಲಿಗೆ ಜಡವಸ್ತುವಿನ ಅಣುರಚನೆಯನ್ನೇ ಬದಲಾಯಿಸುವ ದೈವಿಕ ಹಸ್ತಕ್ಷೇಪ. ಮೃತ್ಯುವಿನ ಮೇಲಿನ ನಿಯಂತ್ರಣ. ಮರಣಿಸಿದ ಮಗುವನ್ನು ರಾಯರ ಬಳಿಗೆ ತಂದಾಗ ಅವರು ಅದನ್ನು ಜೀವಂತಗೊಳಿಸಿದರು. ಅವರು ಸಾವನ್ನು ಹಿಂದಕ್ಕೆ ತಳ್ಳಿದರು, ಕೇವಲ ಭಕ್ತಿಯಿಂದಲ್ಲ, ತಪಸ್ಸಿನ ಉಗ್ರ ಶಕ್ತಿಯಿಂದ. ರಾಯರು ಒಂದು ಜೀವಂತ ಪ್ರಯೋಗಾಲಯ. ಅವರಿದ್ದಲ್ಲಿ ಪ್ರಕೃತಿಯ ನಿಯಮಗಳು ಬದಲಾಗುತ್ತಿದ್ದವು. ಸಾವನ್ನೇ ಆಹ್ವಾನಿಸಿದ ನಿರ್ಧಾರ, the decision to embrace death. ಅಂತಿಮವಾಗಿ ರಾಯರು ತಾವು ಜೀವಸಮಾಧಿಯಾಗುವ ನಿರ್ಧಾರ ಪ್ರಕಟಿಸಿದರು. ಇದು ಕೇವಲ ಅಂತ್ಯವಾಗಿರಲಿಲ್ಲ, ಇದು ಮತ್ತೊಂದು ಪ್ರಾಕೃತಿಕ ರಹಸ್ಯದ ಆರಂಭ. ಅವರು ತಮ್ಮ ಬೃಂದಾವನಕ್ಕೆ ಬೇಕಾದ ಕಲ್ಲನ್ನು ಆರಿಸಿದ್ದು ಎಲ್ಲರಿಗೂ ತಿಳಿದಿದೆ. ಆದರೆ ಆ ಕಲ್ಲಿನ ಹಿನ್ನೆಲೆ ಏನು ಗೊತ್ತೇ? ಅದು ಶ್ರೀರಾಮಚಂದ್ರ ದೇವರು ತಮ್ಮ ಪೂಜೆಗಾಗಿ ಬಳಸಿದ ಹನುಮಂತನ ಮೂರ್ತಿಯನ್ನು ಕೆತ್ತಿದ ಪವಿತ್ರ ಶಿಲೆ. ಅಂದರೆ ರಾಯರು ಮೊದಲೇ ನಿರ್ಧರಿಸಿದ್ದರು, ಅವರ ದೇಹವನ್ನು ಸಾಮಾನ್ಯ ಮಣ್ಣು ಸ್ಪರ್ಶಿಸಬಾರದು. ಅವರು ಆ ಪವಿತ್ರ ಶಿಲೆಯೊಳಗೆ ತಮ್ಮನ್ನು ಬಂಧಿಸಿಕೊಂಡು ಒಂದು ಶಾಶ್ವತ ಕಾವಲುಗಾರನಂತೆ ಇರಲು ಸಿದ್ಧರಾದರು. ಅವರ ಕೊನೆಯ ಮಾತುಗಳು ದಾಖಲಾಗಿವೆ: "ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನನ್ನ ಬೃಂದಾವನದ ಸುತ್ತಲೂ ಇರುವ ಜಾಗ ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತನಿಗೂ ರಕ್ಷಾಕವಚ. ನಾನು 700 ವರ್ಷಗಳ ಕಾಲ ಈ ಕಲ್ಲಿನಿಂದಲೇ ನಿಮ್ಮನ್ನು ಕಾಯುತ್ತೇನೆ." ಇದು ವಾಗ್ದಾನವೋ ಅಥವಾ ಮನುಕುಲದ ಮೇಲೆ ಇರುವ ಶಾಶ್ವತ ಕಾವಲಿಗೆ ಅವರು ತೆಗೆದುಕೊಂಡ ರಹಸ್ಯ ನಿರ್ಧಾರವೋ? ಇಂದಿಗೂ ಸಾವಿರಾರು ಜನರು ಮಂತ್ರಾಲಯಕ್ಕೆ ಹೋಗುತ್ತಾರೆ. ಆದರೆ ಅಲ್ಲಿರುವುದು ಕೇವಲ ಕಲ್ಲಿನ ಸ್ತಂಭವಲ್ಲ. ಅದು ಜೀವಂತ, ಎಚ್ಚರವಾಗಿರುವ ಮತ್ತು ಪ್ರತಿ ಹೆಜ್ಜೆಯನ್ನು ಗಮನಿಸುತ್ತಿರುವ ದೈವಿಕ ಸತ್ಯ. ಅವರು ಕೇವಲ ಸಂತರಿರಲಿಲ್ಲ. ಅವರು ಕಲಿಯುಗದ ಕತ್ತಲೆಯಲ್ಲಿ ಪ್ರೀತಿ, ಆಶೀರ್ವಾದ ಮತ್ತು ರಕ್ಷಣೆಯ ಶಾಶ್ವತ ರಹಸ್ಯವನ್ನು ಬಿಚ್ಚಿಟ್ಟ ಮಹಾಶಕ್ತಿ. ಈ ರಹಸ್ಯ ನಿಮಗೆ ರೋಚಕವೆನಿಸಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.